ನಿಮಗೆ ಊಟದ ಜೊತೆ ಅನ್ನಕ್ಕೆ ಒಂದು ಒಳ್ಳೆಯ ಸೈಡ್ ಡಿಶ್ ಇರಬೇಕು, ಪಲ್ಯ ಎಲ್ಲ ಮಾಡೋದಕ್ಕೆ ಟೈಮ್ ಇಲ್ಲ ಅಂತಂದರೆ ಈ ಸಿಂಪಲ್ ಆಲೂ ಫ್ರೈ ಅಥವಾ ಆಲೂಗಡ್ಡೆ ಫ್ರೈಯನ್ನು ಟ್ರೈ ಮಾಡಿ. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಇದನ್ನ ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ, ಮಾಡೋಕ್ಕೂ ತುಂಬ ಸುಲಭ ಇದು.
ಹಲೋ ನಮಸ್ತೆ ಎಲ್ರಿಗೂ. ತುಂಬಾ ಸಿಂಪಲ್ ಆಗಿರುವಂಥ ಮತ್ತು ತುಂಬಾ ರುಚಿಯಾಗಿರುವಂಥ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ. ಹಾಗೆಯೇ ಇನ್ನೊಂದು ಏನು ಅಂತಂದರೆ, ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಎರಡರಿಂದ ಮೂರು ಆಲೂಗಡ್ಡೆನ ಸಿಪ್ಪೆ ತೆಗೆದು ಈ ಥರ ಸಣ್ಣ ಸಣ್ಣಕ್ಕೆ ಅಂದರೆ ಅರ್ಧ ಕಟ್ ಮಾಡಿಕೊಂಡು ಸ್ಲೈಸ್ ಥರ ತುಂಡು ಮಾಡ್ಕೋಬೇಕು. ಈ ಥರ ತುಂಡುಗಳನ್ನು ನಾವು ಮಾಡ್ಕೋಬೇಕು. ತುಂಬ ದಪ್ಪ ಮಾಡೋಕ್ಕೆ ಹೋಗಬೇಡಿ, ಯಾಕಂತಂದರೆ ನಮಗದು ಬೇಗ ಫ್ರೈ ಆಗಲ್ಲ. ಅದಾದ ನಂತರ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಕುಕ್ಕಿಂಗ್ ಆಯಿಲನ್ನು ಒಂಚೂರು ಬಿಸಿ ಕಾದ ನಂತರ ಕುಕ್ಕಿಂಗ್ ಆಯಿಲನ್ನು ಅಡುಗೆ ಎಣ್ಣೆನ ಹಾಕ್ಕೊಳ್ಳಿ. ನಾನು ಕೊಕೊನಟ್ ಆಯಿಲ್ ತೆಂಗಿನ ಎಣ್ಣೆನ ಉಪಯೋಗ ಮಾಡ್ತಾ ಇದ್ದೇನೆ. ಅದಾದ ನಂತರ ಆಲೂಗಡ್ಡೆ ತುಂಡುಗಳನ್ನು ನಾವು ಈ ಥರ ಹಾಕ್ಕೋಬೇಕು. ಬಿಡಿಸಿ ಬಿಡಿಸಿ ಹಾಕ್ಕೋಬೇಕು, ಒಂದೇ ಕಡೆ ಎಲ್ಲದನ್ನು ನಾವು ಸುರಿಬಾರ್ದು, ಯಾಕಂತಂದರೆ ಎಲ್ಲದು ಹರಡ್ಬಿಟ್ಟು ಸರಿಯಾಗಿ ಬೇಯಬೇಕಾಗುತ್ತೆ. ಆಲೂಗಡ್ಡೆ ತುಂಡುಗಳ ಮೇಲೆ ಸ್ವಲ್ಪ ಉಪ್ಪನ್ನು ನಾವು ಹರಡ್ಕೋಬೇಕು. ಚಿಟಿಕೆಯಷ್ಟು ಎರಡು ಮೂರು ಸರಿ ಉಪ್ಪನ್ನು ಹಾಕೋಬೇಕು. ಒಂದು ಕಾಲು ಚಮಚದಷ್ಟು ಅಂತ ಅಂದ್ಕೊಳ್ಳಿ. ಕಾಲು ಅಂದರೆ ಟೇಬಲ್ ಸ್ಪೂನ್ ಇರುತ್ತಲ್ಲ, ಅದಕ್ಕೆ ಕಾಲು ಚಮಚ ಅಥವಾ ಅದಕ್ಕಿಂತ ಸ್ವಲ್ಪ ಕಮ್ಮಿ ಆದರೂ ತೊಂದರೆ ಇಲ್ಲ. ಉಪ್ಪನ್ನು ಹಾಕಿಬಿಟ್ಟು ಬೇಕಾದರೆ ಒಂದ್ಸರಿ ಮಗುಚ್ಕೋಬೋದು, ಇಲ್ಲದಿದ್ದರೆ ಅದನ್ನ ಮುಚ್ಚಿಟ್ಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಆಗ ಒಂದು ಕಡೆ ತುಂಬ ಚೆನ್ನಾಗಿ ಬೇಯುತ್ತೆ. ಇನ್ನೊಂದು ಸರಿ ಏನು ಅಂತಂದರೆ ಅದನ್ನ ಮಗುಚಿ ಹಾಕಬೇಕು. ಎಲ್ಲ ತುಂಡುಗಳನ್ನು ನೀಟಾಗಿ ಮಗುಚಿ ಹಾಕಿ ಇನ್ನೊಂದು ಸರಿ ನಾವು ಮುಚ್ಚಳನ ಮುಚ್ಚಿಬಿಟ್ಟು ಬೇಯಿಸ್ಕೋಬೇಕು. ಯಾಕಂತಂದರೆ ಎರಡೂ ಕಡೆ ಅಂದರೆ ಸರಿಯಾಗಿ ಸಮಾನವಾಗಿ ಆಗ ಬೇಯುತ್ತೆ, ಇಲ್ಲದಿದ್ದರೆ ಒಂದು ಸೈಡ್ ಅಷ್ಟೇ ಬೇಯುತ್ತೆ. ಅದನ್ನ ಇನ್ನೊಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಎರಡೂ ಸೈಡ್ ಬೇಯಿಸಿ ಆದ ನಂತರ ಇವಾಗ ನಾವು ಇದಕ್ಕೆ ಮಸಾಲೆಗಳನ್ನು ಹಾಕುವಂಥದ್ದು. ಒಂದು ಕಾಲು ಚಮಚದಷ್ಟು ಖಾರ ಪುಡಿಯನ್ನು ಹಾಕ್ಕೊಳ್ಳಿ. ನೀಟಾಗಿ ಈ ಥರ ಹರಡ್ಕೋಬೇಕು, ಒಂದೇ ಕಡೆ ಸುರಿಯೋದಲ್ಲ. ಒಂದು ಸ್ವಲ್ಪ ಕಾಳುಮೆಣಸಿನ ಪುಡಿಯನ್ನು ಹರಡ್ಕೊಳ್ಳಿ. ಇದೆಲ್ಲ ಫ್ಲೇವರಿಗೆ ಖಾರ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಹಾಕೋಬೋದು, ಕಾಳುಮೆಣಸಿನ ಪುಡಿಯನ್ನು ಜಾಸ್ತಿ ಹಾಕೋಬೋದು. ಸ್ವಲ್ಪ ಜೀರಿಗೆ ಪುಡಿಯನ್ನು ಕೂಡ ಕಾಲು ಚಮಚದಷ್ಟು ಜೀರಿಗೆ ಪುಡಿಯನ್ನು ನಾವು ಹರಡ್ಕೋಬೇಕು. ಸ್ವಲ್ಪ ಗರಂ ಮಸಾಲ ಪುಡಿಯನ್ನು ಹಾಕೋಬೋದು, ಸ್ವಲ್ಪ ಅರಶಿನ ಪುಡಿಯನ್ನು ಕೂಡ ನಾವು ಹಾಕೋಬೋದು. ಬೇಕಿದ್ರೆ ಸ್ವಲ್ಪ ನೀವು ಸಾಂಬಾರು ಪುಡಿ ಏನಾದರೂ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಇಷ್ಟೇ ಸಾಕು. ಮುಖ್ಯವಾಗಿ ನಮಗೆ ಖಾರ ಪುಡಿ, ಅರಿಶಿನ ಪುಡಿ, ಜೀರಿಗೆ ಪುಡಿ ಮತ್ತು ಗರಂ ಮಸಾಲ ಪುಡಿ ಇದ್ದರೆ ಸಾಕು, ಬೇರೆ ಏನು ಬೇಕಾಗಿಲ್ಲ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ತುಂಡುಗಳಿರುತ್ತಲ್ವ, ಅದಕ್ಕೆ ಸಮಾನವಾಗಿ ಅಂದರೆ ಅದು ಅಂಟ್ಕೋಬೇಕು. ಅದಾದ ನಂತರ ಮುಚ್ಚಳನ ಮುಚ್ಚಿಟ್ಬಿಟ್ಟು ಮೂರು ನಿಮಿಷ ಬೇಯಲಿಕ್ಕೆ ಬಿಡಬೇಕು.
ಮಸಾಲೆ ಹಾಕಿದ ನಂತರ ಮತ್ತೊಂದು ರೌಂಡು ನಾವು ಮಗುಚಿ ಹಾಕಿ ಮತ್ತೊಂದು ರೌಂಡು ಮುಚ್ಚಳನ ಮುಚ್ಚಿಟ್ಟೆ ಬೇಯಿಸಬೇಕು. ಯಾಕಂತಂದರೆ ಕರೆಕ್ಟಾಗಿ ಬೇಯುತ್ತೆ ಆಗ. ಇನ್ನೊಂದು ಏನು ಅಂತಂದರೆ, ಎಲ್ಲಾದರೂ ನಿಮಗೆ ಅಡುಗೆ ಎಣ್ಣೆ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅನ್ನಿಸ್ಕೊಂಡ್ರೆ ಈ ರೌಂಡಲ್ಲಿ ಒಂಚೂರು ಮೇಲ್ಗಡೆಯಿಂದ ಅಡುಗೆ ಎಣ್ಣೆನ ಹಾಕ್ಕೊಂಡು ಮುಚ್ಚಳನ ಮುಚ್ಚಿಟ್ಟು ಬೇಯಿಸ್ಬೋದು. ಅದಾದ ನಂತರ ನೋಡಿ ಈ ಥರ ಕ್ರಿಸ್ಪಿಯಾಗಿ ಬರುತ್ತೆ. ಸ್ವಲ್ಪ ಹೊತ್ತು ಚೆನ್ನಾಗಿ ಎರಡೂ ಸೈಡ್ ಬೆಂದ ನಂತರ, ಎಣ್ಣೆಯಲ್ಲಿ ಕಾದ ನಂತರ ಅಥವಾ ಫ್ರೈ ಆದ ನಂತರ ಈ ಥರ ಕ್ರಿಸ್ಪಿಯಾಗಿ ಬರುತ್ತೆ. ನೀವು ಎಷ್ಟು ಬೇಕಾದ್ರೂ ಇದನ್ನ ಕ್ರಿಸ್ಪಿಯಾಗಿ ಮಾಡ್ಕೋಬೋದು, ಬಟ್ ಇಷ್ಟು ಸಾಕು. ನೋಡಿ ಸೂಪರಾಗಿ ಬಂದಿದೆ. ಕೊನೆಯದಾಗಿ ಇದಕ್ಕೊಂದು ಸ್ವಲ್ಪ ಲಿಂಬೆ ರಸನ ಹಾಕ್ಕೊಂಡು ಒಂದ್ಸರಿ ಮಗುಚಿದ್ರೆ ರುಚಿ ರುಚಿಯಾಗಿರುವಂಥ ಬಾಯಿ ನೀರೂರಿಸುವಂಥ ಆಲೂಗಡ್ಡೆಯ ಫ್ರೈ, ಸಿಂಪಲ್ ಫ್ರೈ ರೆಡಿ. ಏನಂತಂದರೆ ನಮಗೆ ಒಂದು ಸಾಂಬಾರು ಅಥವಾ ಒಂದು ರಸಮ್ ಇದ್ದರೆ ಸಾಕು. ಸೈಡ್ ಡಿಶಾಗಿ ಈ ಆಲೂ ಪಲ್ಯ ಇದ್ದರೆ, ಸಾರಿ ಆಲೂ ಫ್ರೈ ಇದ್ದರೆ ಬೇರೆ ಯಾವ ಪಲ್ಯಗಳು ಬೇಕಾಗಿರಲ್ಲ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಮಾಡೋದಕ್ಕೂ ತುಂಬ ಸುಲಭ, ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಹೊಸ ರುಚಿ ತಿಂದಾಗೆ ಕೂಡ ಇರುತ್ತೆ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಈ ಸಿಂಪಲ್ ಆಗಿರುವಂಥ ಸೂಪರ್ ಆಗಿರುವಂಥ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವ್ರಿಗೆ ಕೂಡ ಶೇರ್ ಮಾಡಿ. Thanks ಎಲ್ರಿಗೂ.